ಸ್ನೇಹಿತರೆ, ಈಗಾಗಲೇ ನಾನು ಶನಿ ಪ್ರದೋಷ ವ್ರತದ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ. ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಸಂಕಲ್ಪ, ಪೂಜಾ ವಿಧಾನ ಪೂರ್ಣವಾಗಿ ತಿಳಿಸ್ಕೊಟ್ಟಿನಿ. ಇದು ಎರಡನೇ ಭಾಗ. ಈಗ ಇದರಲ್ಲಿ ನಾನು ಅರ್ಘ್ಯ ಪ್ರದಾನವನ್ನು ತಿಳಿಸ್ಕೊಡ್ತೀನಿ. ಮತ್ತು ಒಂದು ವಿಶೇಷವಾದ ಶ್ಲೋಕ ಅದ, ತಪ್ಪದೆ ಆ ಶ್ಲೋಕವನ್ನು ಹೇಳ್ರಿ, ನಿಮ್ಮ ಸಂಕಷ್ಟಗಳು ದೂರ ಆಗ್ತದ. ಯಾಕೆ ಹೇಳ್ತೀನಿ ಅಂದರೆ ಇದು ಕರ್ಮಭೂಮಿ ಅಂತ ಹೇಳ್ತೀವಿ. ಇಲ್ಲಿ ನಾವು ಏನನ್ನು ಬಿತ್ತುತ್ತೇವೋ ಅದೇ ಬೆಳಿತೀವಿ. ನಾವು ಎಷ್ಟು ಶ್ರದ್ಧೆಯಿಂದ ಪೂಜೆ ಮಾಡ್ತೀವೋ ಅದಕ್ಕೆ ಖಂಡಿತವಾಗಿಯೂ ಅದರ ತಕ್ಕ ಫಲವನ್ನು ಪಡೆದೇ ಪಡಿತೀವಿ. ನಾವು ಮಾಡಿದಂಥ ಪೂಜೆಗೆ ಯಾವತ್ತೂ ಫಲ ಇಲ್ಲದೆ ಇರೋದೇ ಇಲ್ಲ. ಪೂಜೆ ಎಲ್ಲ ಮುಗಿದ ಮೇಲೆ ಭಗವಂತನಲ್ಲಿ ಅನನ್ಯವಾಗಿ ಬೇಡ್ಕೊಳ್ಬೇಕು. ಯಥಾ ಭಗವಾನ್ ನಮಸ್ತಾನಾಂ ಪಶೂನಾಂ ಪಾಪಮೋಚಕಃ ತಥಾ ತ್ವಂ ದೇವದೇವೇಶ ಋಣಾನಾಂ ಮೋಚಕೋ ಭವ ಪ್ರಸೀದ ಮೇ. ಮಹಾದೇವ ಸಂಸಾರಾರ್ಥಸ್ಯ ಖಿದ್ಯತಃ ಸರ್ವಪಾಪ ಕ್ಷಯಂ ಕೃತ್ವಾ ರಕ್ಷ ಮಾಂ ಪರಮೇಶ್ವರ. ನಾ ಮಾಡಿದಂಥ ಎಲ್ಲ ಪಾಪಗಳು ಕ್ಷಯ ಆಗಬೇಕು. ನಾನು ಗೊತ್ತಿಲ್ಲದೆ ಮಾಡಿದಂಥ ಈ ಎಲ್ಲ ಸರ್ವ ಪಾಪವನ್ನು ಕ್ಷಯವನ್ನು ಮಾಡಿ ನನ್ನನ್ನು ರಕ್ಷಣೆ ಮಾಡು ಅಂತ ಬೇಡ್ಕೊಳ್ಳೋದೆ ಈ ಪ್ರಾರ್ಥನೆ. ಪ್ರದಕ್ಷಿಣ, ನಮಸ್ಕಾರ, ಪ್ರಾರ್ಥನೆ ಎಲ್ಲ ಮುಗಿದ ಮೇಲೆ ಭಗವಂತನಿಗೆ ಅರ್ಘ್ಯ ಪ್ರದಾನ ಮಾಡಬೇಕು. ಅರ್ಘ್ಯ ಪ್ರದಾನದಿಂದ ಎಷ್ಟೋ ನಮ್ಮ ಸಂಕಷ್ಟಗಳು ದೂರ ಆಗ್ತದಂತ, ಬೇಗ ಫಲವನ್ನು ತಂದು ಕೊಡ್ತದೆ ಅಂತ ಹೇಳಿ ಅರ್ಘ್ಯ ಪ್ರದಾನವನ್ನು ಮಾಡ್ತೀವಿ. ಈಗ ಅರ್ಘ್ಯ ಪ್ರದಾನ ಮಾಡೋಕ್ಕಿಂತ ಮುಂಚೆ ಸಂಕಲ್ಪ ಇರ್ತದೆ. ಸಂಕಲ್ಪ ಇಲ್ಲದೆ ಅರ್ಘ್ಯ ಪ್ರದಾನ ಮಾಡಲಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ಮಮ ಋಣಪಾತಕ ದಾರಿದ್ರ್ಯ ನಿವೃತ್ತ್ಯರ್ಥಂ ಶನಿತ್ರಯೋದಶ ವ್ರತಾಂಗ ಅರ್ಘ್ಯ ಪ್ರದಾನಂಚ ಕರಿಷ್ಯೆ ಅಂಥೇಳಿ ಮೊದಲು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಂತರ ಸರಿಯಾಗಿ ಕೈಯಲ್ಲಿ ನೀರು ಹಿಡ್ಕೊಂಡು ಮಂಡಿ ಮೇಲೆ ಕೂತ್ಕೊಳ್ಬೇಕು. ಕೂತ್ಕೊಂಡು ನಾ ಹೇಳುವಂಥ ಸ್ತೋತ್ರವನ್ನು ಕೇಳಿ, ನಾ ಎಲ್ಲಿ ನೀರು ಬಿಡು ಅಂತೀನಲ್ಲ ಅಲ್ಲಿ ನೀರು ಬಿಟ್ಟರೆ ಸಾಕು. ಕೆಳಗೊಂದು ತಟ್ಟೆಯನ್ನು ಇಟ್ಕೊಂಡಿರಬೇಕು. ಕೈಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ನಮ್ಮ ಒಂದು ಭುಜಕ್ಕೆ ಸಮನಾಗಿ ಎತ್ತರ ಮೇಲೆ ಹಿಡ್ಕೊಳ್ಬೇಕು. ಇನ್ನೂ ಬಹಳಷ್ಟು ಬರ್ತಾವ ಅರ್ಘ್ಯ ಕೊಡೋದು, ಒಂದೊಂದೇ ಹೇಳ್ತಾ ಹೋಗ್ತೀನಿ. ನೀವು ಬಿಡು ಅಂದಲ್ಲೇ ನೀರು ಬಿಡ್ತಾ ಹೋಗಬೇಕು. ಈಗ ಕೈಯಲ್ಲಿ ನೀರು ಹಿಡ್ಕೊಳ್ರಿ. ಮೊದಲೇ ಅರ್ಘ್ಯ ಇದು. ಮೋದಕ ತಿಲಾಕ್ಷದ ಹಿರಣ್ಯ ಕುಶ ದೂರ್ವಾಂಕುರಾಣಿ ದಧಿಕ್ಷೀರ ಸಿದ್ಧಾರ್ಥ ಕಾರ್ಯ ನಿಧಾಯ ಮಂದವಾರೆ ಪ್ರದೋಷಸ್ಯಾಂ ಪ್ರದೋಷೇ ಪರಮೇಶ್ವರ ಇದಂ ಅರ್ಘ್ಯಂ ಸಮರ್ಪಯಾಮಿ. ಇದು ಮೊದಲೇ ಅರ್ಘ್ಯ. ಇದೇ ರೀತಿ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂದಾಗ ನೀವು ಅರ್ಘ್ಯವನ್ನು ಬಿಡ್ತಾ ಹೋಗಬೇಕು. ಮಯಾ ದತ್ತಂ ಗೃಹೀತ್ವ ಸುರಸುತ್ತಮಂ ಇದಂ ಅರ್ಘ್ಯಂ ಸಮರ್ಪಯಾಮಿ. ಋಣದಾರಿದ್ರ ರೋಗಾಷ್ಟ ಅಪಮೃತ್ಯು ಭಯಂ ತಥಾ ಶೋಕಸಂತಾಪ ಪಾಪಾನಿ ವಿನಾಶಾಯ ಜಗತ್ಪತೆ ಇದಂ ಅರ್ಘ್ಯಂ ಸಮರ್ಪಯಾಮಿ. ಗೌರೀಪತೆ ನಮಸ್ತೇಸ್ತು ಘೋರಪಾತಕನಾಶನಂ ಇದಂ ಅರ್ಘ್ಯಂ ಸಮರ್ಪಯಾಮಿ. ಮಯಾ ದತ್ತಂ ಗ್ರಹಾಣ ವರದೋ ಭವ ಇದಂ ಅರ್ಘ್ಯಂ ಸಮರ್ಪಯಾಮಿ. ನಮ ಶಾಂತಾಯ ದೇವಾಯ ಭಕ್ತಾನಾಂ ಇಷ್ಟದಾಯಿನೇ ಶನಿದೋಷದೇವೇಶ ಇದಂ ಅರ್ಘ್ಯಂ ಗ್ರಹಾಣೇಭ್ಯೋ ಇದಂ ಅರ್ಘ್ಯಂ ಸಮರ್ಪಯಾಮಿ. ನಮಸ್ತ್ರೈಲೋಕ್ಯನಾಥಾಯ ಭವರೋಗ ವಿವರ್ಜಿತ ವಿಘ್ನೇಶ ಸ್ಕಂದಕಾರ್ತಿ ಪುನರರ್ಘ್ಯಂ ದದಾಮಿ ತೇ ವಿಘ್ನೇಶ್ವರಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಈಗ ಗೌರಿಗೆ ಅರ್ಘ್ಯವನ್ನು ಕೊಡಬೇಕು. ನಮಸ್ತೆ ದೇವಿ ದೇವೇಶಿ ನಮಸ್ತೆ ಭಯನಾಶಿನಿ ಅಂಬಿಕೆ ವರದೆ ಗೌರಿ ಗ್ರಹಾಣಾರ್ಘ್ಯಂ ಸದಾಶಿವೆ ಇದಂ ಅರ್ಘ್ಯಂ ಸಮರ್ಪಯಾಮಿ. ಯಕ್ಷರಾಕ್ಷಸ ಗಂಧರ್ವ ಸಂಸ್ಕೃತೆ ಪರಮೇಶ್ವರಿ ಪ್ರದೋಷಕಾಲೇ ಸಂಪ್ರಾಪ್ತೆ ಅಹಂ ಅರ್ಘ್ಯಂ ದದಾಮಿ ತೇ ಇದಂ ಅರ್ಘ್ಯಂ ಸಮರ್ಪಯಾಮಿ. ಜಗನ್ನಾಥ ನಮಸ್ತೇಸ್ತು ನಮಸ್ತೆ ಲೋಕನಾಯಕಿ ವೃತಾರ್ಘ್ಯ ದೀಯತೆ ದೇವಿ ಗ್ರಹಾಣಾರ್ಘ್ಯಂ ನಮಸ್ತೆ ಇದಂ ಅರ್ಘ್ಯಂ ಸಮರ್ಪಯಾಮಿ. ವೀರಭದ್ರಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ. ಚಂಡೀಶ್ವರಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ. ಧರ್ಮತಂ ವೃಷರೂಪೇಣ ಜಗದಾನಂದಕಾರಕ ಅಷ್ಟಮೂರ್ತೆ ತದಿಷ್ಟಾ ನಮಃ ಪಾಹಿ ಸನಾತನ ಇದಂ ಅರ್ಘ್ಯಂ ಸಮರ್ಪಯಾಮಿ. ನಂತರ ಅರ್ಘ್ಯ ಎಲ್ಲ ಕೊಟ್ಟಾದ ಮೇಲೆ ಅದೇ ಮಂಡಿಗಾಲ್ ಊರ ಮೇಲೆ ಕೂತ್ಕೊಂಡು ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಳ್ಬೇಕು. ಏನು ಅಂತಂದರೆ ಋಣರೋಗಾದಿ ದಾರಿದ್ರ್ಯ ಪಾಪಕ್ಷುದ ಅಪಮೃತ್ಯು ಭಯಕ್ಲೇಶ ಮನಸ್ತಾಪಂ ನಶ್ಯಂತು ಸರ್ವದಾ ಅಂಥೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮಂದವಾರೇ ತ್ರಯೋದಶಾಂ ನಿರಾಹಾರೋ ಮಹೇಶ್ವರ ನಕ್ತಂ ಭೋಕ್ಷಾಮಿ ದೇವೇಶ ಅರ್ಚಯಾಮಿ ಸದಾಶಿವ ನಕ್ತಂ ಸಮರ್ಪಯಾಮಿ. ನಾವು ಮಾಡಿದ ಉಪವಾಸನ ಭಗವಂತನಿಗೆ ಅರ್ಪಣೆಯನ್ನು ಮಾಡೋದು, ನಂತರ ಭೋಜನವನ್ನು ಮಾಡೋದು. ಈ ರೀತಿಯಾಗಿ ಭಗವಂತನಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದು ವಿಶೇಷವಾದ ಶ್ಲೋಕದ ಈ ವಿಡಿಯೋ ಕೆಳಗೆ ಹಾಕಿರ್ತೀನಿ. ನಿಮ್ಗೆ ಅನ್ಲಿಕ್ಕೆ ಬರಲಿಲ್ಲ ಅಂದ್ರೆ ಕೇಳಿದರೂ ಸಾಕು, ವಿಡಿಯೋ ಕೆಳಗೆ ಬರೆದು ಹಾಕಿರ್ತೀನಿ. ಜೈ ದೇವ ಜಗನ್ನಾಥ ಜಯ ಶಂಕರ ಶಾಶ್ವತ ಜಯ ಸರ್ವಸುರಾಧ್ಯಕ್ಷ ಜಯ ಸರ್ವಸುರಾರ್ಚಿತ ಜಯ ಸರ್ವಗುಣಾತೀತ ಜಯ ಸರ್ವವರಪ್ರದ ಜಯ ನಿತ್ಯ ನಿರಾಧಾರ ಜಯ ವಿಶ್ವಂಭರಾವ್ಯಃ ಜಯ ವಿಶ್ವವಂದೇಶ ಜಯ ನಾಗೇಂದ್ರಭೂಷಣ ಜಯ ಗೌರೀಪತೆ ಶಂಭೋ ಜಯ ಚಂದ್ರಾರ್ಕಶೇಖರ ಜಯ ಕೋಟ್ಯಾರ್ಕ ಸಂಕಾಶ ಜಯಾಂತಗುಣಾಶ್ರಯ ಜಯ ಭದ್ರ ವಿರೂಪಾಕ್ಷ ಜಯ ಚಿಂತ್ಯ ನಿರಂಜನ ಜಯನಾಥ ಕೃಪಾ ಸಿಂಧು ಜಯ ಭಕ್ತಾರ್ಧಿಭಂಜನ ಜಯ ದುಸ್ತರ ಸಂಸಾರ ಸಾಗರೋತ್ತರಣ ಪ್ರಭೋ ಪ್ರಸೀದಿ ಮೇ ಮಹಾದೇವ ಸಂಸಾರಾಧ್ಯಸ್ಯ ಖಿದ್ಯತಃ ಸರ್ವಪಾಪಕ್ಷಯಂ ಕೃತ್ವಾ ರಕ್ಷ ಮಾಂ ಪರಮೇಶ್ವರ. ಮಹಾದಾರಿದ್ರ್ಯಮಗ್ನಸ್ಯ ಮಹಾಪಾಪಹತಸ್ಯ ಚ ಮಹಾಶೋಕವಿನಿಷ್ಟಸ್ಯ ಮಹಾರೋಗಾತುರಸ್ಯ ಚ ಋಣಭಾರಪರೀತಸ್ಯ ದಹ್ಯಮಾನಸ್ಯ ಕರ್ಮಭಿಃ ಗ್ರಹೇ ಪ್ರಪೀಡ್ಯಮಾನಸ್ಯ ಪ್ರಸೀದ ಮಂ ಶಂಕರ. ದರಿದ್ರಃ ಪ್ರಾರ್ಥಯೇದ್ದೇವಂ ಪ್ರದೋಷೇ ಗಿರಿಜಾಪತಿಂ ಅರ್ಥಾಢ್ಯೋ ವಾಂತರಾಜಾ ವಾ ಪ್ರಾರ್ಥಯೇದ್ದೇವ they ಮಹೇಶ್ವರಂ. ದೀರ್ಘಮಾಯುಃ ಸದಾ ಆರೋಗ್ಯಂ ಕೋಶವೃದ್ಧಿ ಬಲೋನ್ನತಿಃ ಮಮಾಸ್ತು ನಿತ್ಯಮಾನಂದಃ ಪ್ರಸಾದಾತ್ತವ ಶಂಕರ. ಶತ್ರವಃ ಸಂಶಯಂ ಯಾಂತು ಪ್ರಸೀದಂತು ಮಮ ಪ್ರಜಾಃ.
ನಶ್ಯಂತು ದಸ್ಯವೋ ರಾಷ್ಟ್ರೇ ಜನಃ ಸಂತು ನಿರಾಪದಃ. ದುರ್ಭಿಕ್ಷಮರಿ ಸಂತಾನ್ಪಾಃ ಕ್ಷಮಂ ಯಾಂತು ಮಹೀತಲೆ. ಸರ್ವಸಸ್ಯ ಸಮೃದ್ಧಿಶ್ಚ ಭೂಯಾತ್ ಸುಖಮಾಯಾ ದಿಶಃ. ಏವಂ ಆರಾಧಯೇದ್ದೇವಂ ಪೂಜಾಂತೆ ಗಿರಿಜಾಪತಿಂ. ಬ್ರಾಹ್ಮಣಾನ್ ಭೋಜಯೇತ್ ಪಶ್ಚಾತ್ ದಕ್ಷಿಣಾಭಿಶ್ಚ ಪೂಜಯೇತ್. ಸರ್ವಪಾಪಕ್ಷಯಕರಿ ಸರ್ವರೋಗ ನಿವಾರಣಿ ಶಿವಪೂಜಾಂ ಮಾಯಾಯ ಖ್ಯಾತ ಸರ್ವಾಭೀಷ್ಟಫಲಪ್ರದ ಇತಿ ಪ್ರದೋಷಸ್ತೋತ್ರ ಸಂಪೂರ್ಣಂ. ಈ ರೀತಿ ಪ್ರದೋಷ ಕಾಲದ ಸ್ತೋತ್ರ, ವಿಶೇಷವಾಗಿರುವಂಥ ಸ್ತೋತ್ರವನ್ನು ಹೇಳ್ಕೊಟ್ಟೇನಿ, ಪೂರ್ಣ ವಿವರವಾಗಿ ಪೂಜಾವನ್ನು ಹೇಳ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.